ಶ್ರೀ ಕೈಲಾಸಮಠಾಧೀಶಂ ತಿರುಚಿಸ್ವಾಮೀ ಯತೀಶ್ವರಂ ಭಾವಾತೀತಂ ಭವಹರಂ ವಂದೇಹಂ ವಂದೇಹಂ ಪರಮಂ ಗುರುಂ ವಂದೇಹಂ ಪರಮಂ ಗುರುಂ. ಸಾಧುಪ್ರಿಯಂ ಕೃಪಾಬ್ಧಿಂ ಚ ಶಾಂತಮೂರ್ತಿಂ ತಪೋನಿಧಿಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಬೋಧಕಂ ಗುರುಮಾಶ್ರಯೇ ಬೋಧಕಂ ಗುರುಮಾಶ್ರಯೇ. ಅಂಬಾ ಶಾಂಭವಿ ಚಂದ್ರಮೌಳಿರಬಲಾ ಅಪರ್ಣಾ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯನಿ ಭೈರವಿ ಸಾವಿತ್ರೀ ನವಯೌವನಾ ಶುಭಕರಿ ಸಾಮ್ರಾಜ್ಯಲಕ್ಷ್ಮೀ ಪ್ರದಾ ಚಿದ್ರೂಪಾ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ ಶ್ರೀರಾಜರಾಜೇಶ್ವರಿ. ಈ ಜಗತ್ತಿನ ಮೂಲ ಕಾರಣವಾದ ಪರಮೇಶ್ವರನ ಅಥವಾ ಪರಮೇಶ್ವರಿಯಾಗಿಯೂ ನಮಗೆಲ್ಲರಿಗೂ ದರ್ಶನವನ್ನು ನೀಡುವ ಜಗನ್ಮಾತೆ ರಾಜರಾಜೇಶ್ವರಿಯ ಕೃಪೆಯಿಂದ, ಪರಮೇಶ್ವರನಾದ ಶಿವನ ಕೃಪೆಯಿಂದ, ಪರಮೇಶ್ವರನ ಅನೇಕ ರೂಪಗಳ ಕೃಪೆಯಿಂದ, ರೂಪರಹಿತವಾದ ಪರಮೇಶ್ವರನ ಕೃಪೆಯಿಂದ ನಾವೆಲ್ಲರೂ ಭಾಗ್ಯವಂತರಾಗಿ ಇಂದು ಈ ಪರಮ ಪವಿತ್ರವಾದ Vijayapura ದ ಕ್ಷೇತ್ರದಲ್ಲಿ ಈ Vijayapura ಕ್ಕೆ ಜ್ಯೋತಿಯಾಗಿ ಬೆಳಗಿ ಜ್ಞಾನದ ಸುಂದರವಾದ ಅಂಕುರವನ್ನು, ಬೀಜವನ್ನು ಬಿತ್ತಿ ಅಂಕುರವಾಗಿ ಮಾಡಿ, ಅದರಲ್ಲಿ ಹೂವನ್ನೂ ಬರುವ ಹಾಗೆ ಮಾಡಿ, ಹಣ್ಣನ್ನೂ ಸಹ ಎಲ್ಲರಿಗೂ ಬರುವ ಹಾಗೆ ಮಾಡಿರುವ ಪರಮ ಪೂಜ್ಯರಾದ ಶ್ರೀ ಸಿದ್ಧೇಶ್ವರ ಸ್ವಾಮಿ ಸ್ವಾಮಿಗಳವರ ನಮನದ ದಿವಸವನ್ನು ನಾವು ಕೊಂಡಾಡ್ತಾ ಇದ್ದೇವೆ. ಸಂತರು ಎಲ್ಲೆಲ್ಲಿ ಯಾವುದೇ ಪ್ರದೇಶದಲ್ಲಿ, ಭಾರತ ಭೂಮಿಯ ಅಥವಾ ಈ ಭೂಮಂಡಲದ ಯಾವುದೇ ಪ್ರದೇಶದಲ್ಲಿ ಅವರು ಹುಟ್ಟಿದ್ರೂ ಕೂಡ ಅವರೆಲ್ಲರಿಗೂ ಸಮಾನವಾದ ಒಂದು ಗುಣವಿದೆ. ಅದನ್ನ ಭಗವತ್ಪಾದಾದ್ಯ ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ವರ್ಣಿಸ್ತಾರೆ. ಶಾಂತ ಮಹಾಂತೋ ವಿಚರಂತಿ ಸಂತಃ ವಸಂತವಲ್ಲೋಕಹಿತಂ ಚರಂತಃ ತೀರ್ಣಾ ಸ್ವಯಂ ಭೀಮ ಭವಾರ್ಣವಂ ಜನಾನ್ ಅಹೇತು ನಾನ್ಯಾನಪಿ ತಾರಯಂತಹ. ಪರಮ ಪೂಜ್ಯರಾದ ಸಿದ್ದೇಶ್ವರ ಸ್ವಾಮಿಗಳ ಜೀವನದ ಒಂದು ಮುಖ್ಯವಾದ ಧ್ಯೇಯವನ್ನು ಸ್ವಲ್ಪ ಶಾಸ್ತ್ರೋಕ್ತ ರೀತಿಯಲ್ಲಿ ನಾವಿವತ್ತು ಸ್ವಲ್ಪ ಕಾಣಕ್ಕೆ ಪ್ರಯತ್ನ ಮಾಡೋಣ. ಮನುಷ್ಯ ಅಂದ ಮೇಲೆ ಆಸೆ ಅನ್ನೋದು ಸಹಜ. ಆಸೆಯ ರೂಪ, ಆಸೆಯ ಸ್ವರೂಪ ಬೇರೆ ಬೇರೆ ಆಗಿರಬಹುದು. ನಮ್ಮ ನಮ್ಮ ಪ್ರಕೃತಿಯಂತೆ ನಾವು ಆಸೆ ಪಡ್ತೇವೆ. ನಮ್ಮ ಪ್ರಕೃತಿ ಹೇಗಿದೆಯೋ, ಕೆಲವರಿಗೆ ಧರ್ಮ ಮಾಡುವುದರಲ್ಲಿ ಆಸಕ್ತಿ, ಕೆಲವರಿಗೆ ಅರ್ಥ ಸಂಪಾದನೆಯಲ್ಲಿ ಆಸಕ್ತಿ, ಕೆಲವರಿಗೆ ಕಾಮನೆಯನ್ನು ಪೂರ್ತಿ ಮಾಡುವುದರಲ್ಲಿ ಆಸಕ್ತಿ, ಕೆಲವರಿಗೆ ಮೋಕ್ಷದಲ್ಲಿ ಆಸಕ್ತಿ. ಯಾವುದೇ ಈ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥಗಳ ಮಧ್ಯದಲ್ಲಿಯೂ ಕೂಡ ಎರಡರ ಸೇರುವಿಕೆ ಇರುತ್ತೆ. ಅರ್ಥ ಕಾಮವನ್ನು ಬಯಸುವವರು, ಕಾಮ ಮೋಕ್ಷಗಳನ್ನು ಬಯಸುವವರು, ಧರ್ಮ ಅರ್ಥಗಳನ್ನು ಬಯಸುವವರು, ಧರ್ಮ ಕಾಮಗಳನ್ನು ಬಯಸುವವರು ಕೂಡ ನಾವು ನೋಡ್ಬೋದು. ಈ ರೀತಿಯಾಗಿ ಹಲವಾರು ವಿಧದಲ್ಲಿ ನಮ್ಮ ಎಲ್ಲ ಆಸೆಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಒಂದು ಸುಂದರವಾದ ಒಂದು ಪ್ರಸಂಗದಲ್ಲಿ, ಚರ್ಚೆಯಲ್ಲಿ ಓರ್ವರು ಹೇಳಿದ್ರು, ಜಗತ್ತಿನ ಹಲವಾರು ಮಹಾಪುರುಷರುಗಳಲ್ಲಿ ಮಹಾತ್ಮ ಬುದ್ಧರು ಅದ್ಭುತವಾದ ಜಗತ್ತಿಗೆ ಅದ್ಭುತವಾದ ಸಂದೇಶವನ್ನು ಕೊಟ್ಟವರು. ಅವರು ಯಾವುದನ್ನ ಪ್ರಧಾನವಾಗಿ ಎಲ್ರಿಗೂ ಬೋಧಿಸಿದೇನಪ್ಪಾ ಅಂತ ಹೇಳಿದ್ರೆ, ಎಲ್ರಿಗೂ ಗೊತ್ತಿರೋ ವಿಷಯ ಅದು, ಆಸೆಯೇ ದುಃಖಕ್ಕೆ ಮೂಲ ಕಾರಣ.
ಮಹಾತ್ಮ ಬುದ್ಧರು ಬೋಧಿಸುವುದೇನಪ್ಪ ಅಂತ ಹೇಳಿದ್ರೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳ್ಬಿಟ್ರು. ಅದಕ್ಕೆ ಓರ್ವ ಸಂತರು ಹೇಳಿದ್ರು, ಸ್ವಲ್ಪ ಒಂದು ಯೋಚನೆ ಮಾಡಿ ನೋಡೋಣ, ಆಸೆಯೇ ದುಃಖಕ್ಕೆ ಮೂಲ ಕಾರಣವಾದರೆ ಹಾಗೆ ಮಹಾತ್ಮ ಬುದ್ಧರು ಯಾಕೆ ಹಾಗೆ ಹೇಳಿದ್ರು, ಅದನ್ನು ತಿಳ್ಕೊಳಕ್ ನಾನು ಆಸೆ ಪಡ್ತೇನೆ, ತಪ್ಪಾ ಸರಿನೋ? ಮಹಾತ್ಮ ಮಹಾತ್ಮ ಬುದ್ಧರು ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳಿದ್ರು, ಅದು ಯಾಕೆ ಹೇಳಿದ್ರು ಅಂತ ನಾನು ತಿಳ್ಕೊಳ್ಬೇಕು. ಆ ಆಸೆ ತಪ್ಪೋ ಸರಿಯೋ? ಈಗ ನಮಗೊಂದು ಪ್ರಶ್ನೆ ಬರುತ್ತೆ, ಓ ಆಸೆಯೇ ದುಃಖಕ್ಕೆ ಮೂಲ ಕಾರಣವಲ್ಲ, ಯಾವುದನ್ನ ನಾವು ಬಯಸ್ತೇವೋ ಅದು ನಿರ್ಣಯ ಮಾಡುತ್ತೆ. ನಾವು ಯಾವುದನ್ನು ಬಯಸ್ತೇವೋ ಅದು ನಮ್ಮ ಆಸೆ ದುಃಖಕ್ಕೆ ಕಾರಣವಾಗುತ್ತೋ ಅಥವಾ ಸುಖಕ್ಕೆ ಕಾರಣವಾಗುತ್ತೋ ಎಂಬುದು ನಿರ್ಣಯ ಮಾಡುತ್ತೆ. ಬರೀ ಆಸೆ ಮಾತ್ರ ಅಲ್ಲ. ಹಾಗೆ ಬಯಸ್ಸು ಎಂಬುದನ್ನ ನಮ್ಮ ಶಾಸ್ತ್ರ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನೀನು ಮೋಕ್ಷವನ್ನು ಬಯಸು, ಡಿಸೈರ್ ಫಾರ್ ಲಿಬರೇಷನ್. ನೀನು ಮೋಕ್ಷವನ್ನು ಬಯಸು ಅಂತ ಹೇಳಿ ಬಯಕೇನೆ ಬೇಡ ಅಂತ ಹೇಳಿಲ್ಲ ನಮ್ಮ ಶಾಸ್ತ್ರ, ಬಯಕೇನೆ ಬೇಡ ಅಂತ ಹೇಳಿಲ್ಲ. ಬಯಸು, ಮೋಕ್ಷವನ್ನು ಬಯಸು. ಮೋಕ್ಷವನ್ನು ಬಯಸಿದ್ರೆ ಏನಪ್ಪಾ ಅಂದ್ರೆ ನನಗೆ ಬಿಡು ಬಿಡುಗಡೆ ಆಗ್ಲಿ ಅಂತ ಅರ್ಥ. ಅದಕ್ಕೆ ನನಗೆ ಬಿಡುಗಡೆ ಆಗ್ಬೇಕು. ಯಾವುದರಿಂದ ಬಿಡುಗಡೆ ಆಗ್ಬೇಕು? ದುಃಖಕ್ಕೆ ಕಾರಣದಿಂದ ಬಿಡುಗಡೆ ಆಗ್ಬೇಕು. ದುಃಖಕ್ಕೆ ಕಾರಣ ಯಾವುದು? ಆಸೆ ಮಾತ್ರ ಅಲ್ಲ, ಆಸೆಯ ಜೊತೆಯಲ್ಲಿ ಲೌಕಿಕವಾದ ಭೋಗದ ಆಸೆ ಇದ್ರೆ ಅದು ದುಃಖಕ್ಕೆ ಕಾರಣ. ಲೌಕಿಕವಾದ ಭೋಗಗಳಿಗೆ ನಾವು ಆಸೆ ಪಟ್ಟರೆ ಅದು ಎಲ್ಲವೂ ಕೂಡ ಅಶಾಶ್ವತವಾದವು. ಈ ಅಶಾಶ್ವತವಾದ ವಿಷಯದಲ್ಲಿ ನಾವು ಆಸೆ ಪಟ್ಟಾಗ ಅದು ಬಂದಂಗ ಅನ್ಸತ್ತೆ, ನಮ್ಮ ಬಳಿ ಇದ್ದಂಗ ಅನ್ಸತ್ತೆ, ಮತ್ತು ನಮ್ಮನ್ನು ಬಿಟ್ಟು ಹೊಟ್ಟೋಗ್ಬಿಡುತ್ತೆ. ಸೊ ಇದೆಲ್ಲವನ್ನು ನಮಗೆ ತಿಳಿಸೋದಕ್ಕೋಸ್ಕರ, ಜನಗಳಿಗೆ ತಿಳಿಸೋದಕ್ಕೋಸ್ಕರ ಪರಮ ಪೂಜ್ಯರಾದ ಸಿದ್ದೇಶ್ವರ ಸ್ವಾಮಿಗಳು ಬೇರೆ ಯಾವ ವಿಧವಾದ ಕಾಯಕವನ್ನು ಮಾಡದೆ ಜ್ಞಾನ ಜ್ಞಾನ ದಾಸೋಹವನ್ನೇ ಪ್ರಧಾನವಾಗಿ ಇಟ್ಕೊಂಡ್ಬಿಟ್ರು ಅವರು. ಜ್ಞಾನದ ಬಗ್ಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಈ ಪ್ರಪಂಚದಲ್ಲಿ ಜ್ಞಾನಕ್ಕೆ ಸಮಾನವಾದ ದುಃಖ ನಾಶಕ, ಪವಿತ್ರ ಎಂಬ ಶಬ್ದಕ್ಕೆ ನಾವು ಸಾಮಾನ್ಯವಾಗಿ ಸ್ವಚ್ಛ ಅನ್ಕೊಳ್ತೇವೆ, ಶುದ್ಧ ಅನ್ಕೊಳ್ತೇವೆ. ಆದ್ರೆ ಪವಿ ಅಂದ್ರೆ ನರಕ. ಪವಿ ಅನ್ನೋ ಶಬ್ದಕ್ಕೆ ನರಕ ಅಂತ ಅರ್ಥ. ಪವಿತ್ರ ಅಂದ್ರೆ ನರಕದಿಂದ, ನರಕಕ್ಕೆ ಹೋಗುವುದರಿಂದ ನಮ್ಮನ್ನು ರಕ್ಷಣೆ ಮಾಡೋದು ಯಾವುದು? ಅದೇ ಪವಿತ್ರ. ಅದಕ್ಕೆ ಭಗವದ್ಗೀತೆಯಲ್ಲಿ ಬಳಸಿರುವ ಪವಿತ್ರ ಎಂಬ ಶಬ್ದಕ್ಕೆ ಏನಪ್ಪಾ ಅರ್ಥ ಅಂತ ಹೇಳಿದ್ರೆ, ದುಃಖವೆಂಬ ನರಕದಿಂದ ನಮ್ಮನ್ನು ಕಾಪಾಡುವುದು ಯಾವುದು ಅಂದ್ರೆ ಜ್ಞಾನವೇ ನಮ್ಮನ್ನು ಕಾಪಾಡುತ್ತೆ.
ಆಂಗ್ಲ ಭಾಷೆಯಲ್ಲಿ ಒಂದು ಗಾದೆ ಇದೆ, ಇಂಗ್ಲಿಷ್ ಭಾಷೆಯಲ್ಲಿ, give a man give a man a piece of bread, give a man a piece of bread. ஒரு ಮನುಷ್ಯನಿಗೆ, ಹಸಿದ ಹಸಿದ ಮನುಷ್ಯನಿಗೆ ನೀನು ಒಂದು ಸ್ವಲ್ಪ ರೊಟ್ಟಿಯ ಒಂದು ಒಂದು ಸ್ವಲ್ಪ ರೊಟ್ಟಿಯನ್ನು ಕೊಡಿ. ಒಮ್ಮೆ ನೀವು ಅವರನ್ನ ಸಂತಸಗೊಳಿಸ್ತೀರಿ, ಅವರ ಹಸಿವನ್ನು ದೂರ ಮಾಡ್ತೀರಿ. ಆದರೆ ಅವನಿಗೆ ಅವನಿಗೆ ರೊಟ್ಟಿಯನ್ನು ಸಂಪಾದನೆ ಮಾಡುವುದನ್ನು ಹೇಳ್ಕೊಟ್ಬಿಟ್ರೆ ನೀವು ಜೀವನ ಪರ್ಯಂತ ಅವನಿಗೆ ಸಹಾಯ ಮಾಡ್ದಂಗಾಗುತ್ತೆ. Give a man a piece of bread, you satisfy him once. Teach him how to earn his bread. Teach him how to earn his bread, you satisfy him for life. ஒரு ಮನುಷ್ಯನಿಗೆ ಯಾವೇನಾದ್ರೂ ಸುಮ್ಮನೆ ಹೊಟ್ಟೆ ಹಸಿ ದೂರ ಮಾಡೋಕ್ಕೋಸ್ಕರ ಅನ್ನದಾನ ಮಾಡಿದ್ರೆ ನಿಶ್ಚಿತವಾಗಿಯೂ ಅನ್ನದಾನ ಮಹತ್ತರವಾದ ದಾನ, ಸಂದೇಹವೇ ಇಲ್ಲ. ಹಸಿದ ಮನುಷ್ಯನಿಗೆ ಉಣಬಡಿಸುವುದು ದೊಡ್ಡ ಕಾರ್ಯ. ಅನ್ನದಾನಂ ಪರಂ ದಾನಂ, ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃಪರಂ. ಅದಕ್ಕಿಂತಲೂ ಹೆಚ್ಚಾದ ಮಹತ್ವಪೂರ್ಣವಾದ ವಿದ್ಯಾದಾನ. ಅನ್ನೇನ ಕ್ಷಣಿಕ ತೃಪ್ತಿ, ಅನ್ನದಿಂದ ಒಬ್ಬ ಮನುಷ್ಯನಿಗೆ ಕ್ಷಣದಲ್ಲಿ ತೃಪ್ತಿಯನ್ನು ಕೊಡಬಹುದು ಸ್ವಲ್ಪ ಹೊತ್ತಿಗೆ. ಯಾವ ಜೀವಂಚ ವಿದ್ಯೆಯ, ಜೀವನ ಪೂರ್ತಿ ನಾವು ಯಾರ್ಯಾರು ಪೂಜ್ಯ ಸಿದ್ದೇಶ್ವರಪ್ಪರ ಜೊತೆ ಬೆರೆತಿದ್ರೋ, ಅವರ ಪ್ರವಚನವನ್ನು ಕೇಳಿದ್ದೀರೋ, ಅವರ ಪುಸ್ತಕವನ್ನು ಓದಿದ್ದೀರೋ, ಈ ಆಶ್ರಮಕ್ಕೆ ಬಂದು ಸುಮ್ಮನೆ ಇದ್ದಿ ಹೋಗಿದ್ದೀರೋ, ನಿಮ್ಮೆಲ್ಲರ ಹೃದಯದಲ್ಲಿ ಅವರು ಜ್ಞಾನದ ಬೆಳಕನ್ನು ಹಚ್ಚಿಬಿಟ್ಬಿಟ್ಟಿದ್ದಾರೆ. ಈ ಜ್ಞಾನವನ್ನು ನೋಡಿ, ಆಶ್ಚರ್ಯ ನೋಡಿ. ಈ ಜ್ಞಾನದ ಸ್ವಭಾವ ಏನಪ್ಪಾ ಅಂತ ಹೇಳಿದ್ರೆ, ಇದು ಭಾರ ಇಲ್ಲ ನೋಡಿ. ಜ್ಞಾನವನ್ನು ನಾವು ನಮ್ಮ ಒಳಗಡೆ ತಗೊಂಡು ಹೋಗ್ಬೇಕಾದ್ರೆ ಮಕ್ಕಳು ಸ್ಕೂಲಿಗೆ ಪುಸ್ತಕ ತಗೊಂಡು ಹೋಗ್ತಾರೆ, ಪುಸ್ತಕ ಎಷ್ಟು ಭಾರ ಇರುತ್ತೆ, ಬ್ಯಾಗ್ ತಗೊಂಡು ಬ್ಯಾಗ್ ಹಾಕೊಂಡು ಹೋಗ್ತಾರೆ. ಜ್ಞಾನ ಎಂಬುದು ಹಾಗಲ್ಲ, ಅದು ಭಾರನೇ ಇಲ್ಲ ನೋಡಿ. ನ ಚೋರಹಾರ್ಯಂ, ಕಳ್ಳರು ನಮ್ಮ ಜ್ಞಾನವನ್ನು ಕದಿಯಕ್ಕಾಗಲ್ಲ. ನಮ್ಮಲ್ಲಿರುವ ಜ್ಞಾನವನ್ನು ಕಳ್ಳರು ಕತ್ಕೊಂಡು ಹೋಗಕ್ಕಾಗಲ್ಲ, ಪುಸ್ತಕವನ್ನು ಕತ್ಕೊಂಡು ಹೋಗ್ಬೋದು, ಆದ್ರೆ ಜ್ಞಾನವನ್ನು ಯಾರು ಕದಿಯಕ್ಕಾಗಲ್ಲ. ನ ಚೋರಹಾರ್ಯಂ, ರಾಜ್ಯಭಾರ ಮಾಡುತ್ತಿರೋರು, ಆಡಳಿತದಲ್ಲಿರೋರು ರಾಜರಾಗ್ಬೋದು ಅಥವಾ ಸರ್ಕಾರ ಆಗ್ಬೋದು, ನಮ್ಮಿಂದ ನಮ್ಮ ಜ್ಞಾನವನ್ನು ಕಿತ್ಕೊಳ್ಳಕ್ಕಾಗಲ್ಲ. ನ ಚೋರಹಾರ್ಯಂ ನ ಚ ರಾಜಹಾರ್ಯಂ. ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ದಾಯಾದಿಗಳು, ನೆಂಟರು ಯಾರು ನಮ್ಮಲ್ಲಿ ನಮ್ಮ ನಿಮ್ಮ ಜ್ಞಾನದಲ್ಲಿ ಒಂದು ಭಾಗ ನಂದು ಅಂತ ಹೇಳಕ್ಕಾಗಲ್ಲ.
ಇದರಲ್ಲಿ ಭಾಗವನ್ನು ನಾವು ಮಾಡೋಕ್ಕಾಗಲ್ಲ ಜ್ಞಾನವನ್ನು. ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ. ಅಣ್ಣ ತಮ್ಮಂದಿರಿಗೆ ನಾವು ಇದನ್ನು ಭಾಗ ಮಾಡಿ ಯಾರು ನಮ್ಮಿಂದ ಒತ್ತಾಯಪೂರ್ವಕ ಇದನ್ನು ತಗೊಳಕ್ಕಾಗಲ್ಲ. ನಚ ಭಾರಕಾರಿ, ಇದು ಭಾರವೂ ಅಲ್ಲ ನಮಗೆ, ಜ್ಞಾನ ನಮಗೆ ಭಾರವೂ ಅಲ್ಲ. ಪುಸ್ತಕವನ್ನು ತಗೊಂಡು ಹೋಗ್ಬೇಕಾದ್ರೆ ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕಾಗತ್ತೆ ಪುಸ್ತಕವನ್ನು ತಗೊಂಡು, ಆದ್ರೆ ಜ್ಞಾನವನ್ನು ತಗೊಂಡು ಹೋಗ್ಬೇಕಾದ್ರೆ ಏನು ಭಾರವೇ ಇಲ್ಲ. ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ. ಈ ಒಂದು ಜ್ಞಾನವೆಂಬ ಸಂಪತ್ತನ್ನು ನಾವು ಖರ್ಚು ಮಾಡಿದರೆ, ಇದು ನಾವು ವ್ಯಯ ಮಾಡಿದರೆ ಇದು ಹೆಚ್ಚುತ್ತೆ. ನಮ್ಮಲ್ಲಿರುವ ಹಣವನ್ನು, ರೊಕ್ಕವನ್ನು ನಾವೇನಾದರೂ ಖರ್ಚು ಮಾಡಿದ್ರೆ ಕಡಿಮೆ ಆಗುತ್ತೆ. ನಮ್ಮಲ್ಲಿರುವ ಉಗ್ರಾಣದಲ್ಲಿರುವ ಧನ ದವಸ ಧಾನ್ಯಗಳನ್ನು ನಾವೇನಾದ್ರು ಅನ್ನದಾನ ಮಾಡಿಬಿಟ್ರೆ ಕಡಿಮೆ ಆಗುತ್ತೆ. ಆದ್ರೆ ಜ್ಞಾನವನ್ನು ಇನ್ನೊಬ್ಬರು ಕೊಟ್ಟರೆ ಹೆಚ್ಚುತ್ತೆ. ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ. ಆದ್ರಿಂದ ಅಂಥ ಪ್ರಧಾನವಾದ ಸಂಪತ್ತನ್ನು ನಿಮಗೆ ಕೊಟ್ಟವರು ಸಿದ್ದೇಶ್ವರ ಶ್ರೀಗಳವರು. ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳವರಿಗೂ ನಮ್ಮ ಗುರುಗಳಾದ ಪರಮ ಪೂಜ್ಯರಾದ ತಿರುಚಿ ಮಹಾಸ್ವಾಮಿಗಳವರು ಕೂಡ ಅತ್ಯಂತ ಪ್ರಕಟವಾಗದ ಒಂದು ಪ್ರೀತಿ, ಪ್ರಕಟವಾಗದ ಒಂದು ಸಂಬಂಧವನ್ನು ನಾವು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ನೋಡಿದ್ದೇವೆ. ನಾವು ಗುರುಗಳ ಬಳಿಯಲ್ಲಿ ಬಂದು ತೊಂಬತ್ತೆಂಟು, ಆದರೆ ಪರಮ ಪೂಜ್ಯರ ಸಂಬಂಧ ಮೊದಲಿಂದ ಇತ್ತು. ಪೂಜ್ಯರು ಹುಲ್ಕೋಟಿಯಲ್ಲಿಯೂ ಕೂಡ, ಶ್ರೀ ಕೈಲಾಸಾಶ್ರಮ ಹುಲ್ಕೋಟಿಯಲ್ಲಿ ಕೂಡ ಪೂಜ್ಯರು ಬಂದು ಅವರ ಸುಂದರವಾದ ಪ್ರವಚನದ ದಾಸ ಜ್ಞಾನದಾಸೋಹದ ಕಾರ್ಯವನ್ನು ತುಂಬಾ ಸುಂದರವಾಗಿ ನಡೆಸಿದ್ದಾರೆ. ಹುಲ್ಕೋಟಿಯಲ್ಲಿ ಎಷ್ಟೋ ಬಾರಿ ನಡೆಸಿದ್ದಾರೆ. ಎಲ್ಲೆಲ್ಲೂ ಹೋದರೂ ಕೂಡ, ವಿಶ್ವದ ಯಾವುದೇ ಮೂಲೆಗೆ ನೀವು ಹೋದರೂ ಕೂಡ ನಿಮ್ಮ ಬಳಿಯಲ್ಲಿ ನಿಮ್ಮ ಜ್ಞಾನ ಯಾವತ್ತೂ ಇರುತ್ತೆ. ಈ ಜ್ಞಾನವನ್ನು ನಾವು ನಮ್ಮ ಜೊತೆ ತಗೊಂಡು ಹೋಗೋಕೆ ನಮಗೆ ಅದ್ಭುತವಾದ ಅವಕಾಶವನ್ನು ಕೊಡೋರು ಯಾರೇ ಇದ್ರೂ ಕೂಡ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿತೆ ಜ್ಞಾನಂ ಜ್ಞಾನಿನ ತತ್ವದರ್ಶಿನ. ತತ್ವದರ್ಶಿಗಳಾದ ಮಹಾಪುರುಷ ನಮಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅರ್ಥದ ಸಂಪತ್ತನ್ನು ಕೊಡಲ್ಲ ಅವರು, ಕಿವಿಗಳ ಮೂಲಕ ಜ್ಞಾನದ ಸಂಪತ್ತನ್ನು ಕೊಟ್ಬಿಡ್ತಾರೆ ಅವರು. ಭಕ್ತಿಯಲ್ಲಿ ಒಂಬತ್ತು ವಿಧವಾದ ಭಕ್ತಿಗಳಲ್ಲಿ ಮೊದಲನೆಯ ಪ್ರಕಾರವಾದ ಭಕ್ತಿ ಬಂದು ಶ್ರವಣ ಭಕ್ತಿ. ಶ್ರವಣಂ ಅಂದರೆ ಕೇಳುವುದು. ಏನನ್ನು ಕೇಳಬೇಕು ನಾವು? ಶ್ರೋತವ್ಯ ಶ್ರುತು ಶ್ರುತಿವಾಕ್ಯೇಭ್ಯ ಮಂತವ್ಯಶ್ಚೋಪಪತ್ತಿಭಿ ಮತ್ವಾಚ ಸತತಂ ಧ್ಯೇಯಂ ಏತೆ ದರ್ಶನ ಹೇತವಃ. ಕಿವಿಗಳಿಂದ ನಾವು ಕೇಳಬೇಕಾಗಿರೋದು ಯಾವುದನ್ನು ಕೇಳತಕ್ಕದ್ದೋ ಅದು ಮಾತ್ರ ಕೇಳಬೇಕು ನಾವು.
ಕೇಳಬಾರದನ್ನು ಕೇಳಿದ್ರೆ ಒಳಗಡೆ ಹೋಗಿ ಅದೊಂದು ಸಂಸ್ಕಾರ ಆಗತ್ತೆ. ನಮ್ಮಲ್ಲಿ ಎರಡು ಪ್ರಕಾರವಾದ ವಾಸನೆಗಳುಂಟು. ವಾಸನೆಗಳು ಯಾವುದು? ದುರ್ವಾಸನ, ಸದ್ವಾಸನ. ಈ ಸದ್ವಾಸನೆ ಇದ್ರೆ ನಮಗೆ ಮುಕ್ತಿಗೆ ಕಾರಣ ಆಗತ್ತೆ, ದುರ್ವಾಸನ ಇದ್ರೆ ನಮಗೆ ಬಂಧನಕ್ಕೆ ಕಾರಣ ಆಗತ್ತೆ, ದುಃಖಕ್ಕೆ ಕಾರಣ ಆಗತ್ತೆ. ದುರ್ವಾಸನೆಗಳನ್ನು ದೂರ ಮಾಡೋ ದಾರಿ ಯಾವುದೂ ಇಲ್ಲ, ಸದ್ವಾಸನೆಯನ್ನು ತುಂಬಿಸ್ಬೇಕಷ್ಟೇ. ದುರ್ವಾಸನೆಯನ್ನು ದೂರ ಮಾಡಕ್ಕೆ ಬೇರೆ ಯಾವುದು ದಾರಿ ಇಲ್ವೇ ಇಲ್ಲ. ಶರಣಾಷ್ಟಕ ಎಂಬ ಸುಂದರವಾದ ರಚನೆಯಲ್ಲಿ ಆ ವಿದ್ವಾಂಸರು ಹೇಳ್ತಾರೆ, ದುಃಖಂ ದುರ್ವಾಸನ ಮಮ ಸದಾ ಪರಿಕರ್ಷಯಂತಿ. ದುರ್ವಾಸನೆ ಯಾವ್ದಾವ್ದು ಗೊತ್ತಾ? ಈ ಲೋಕದ ಕ್ಷೇಮವನ್ನು ನಾಶ ಮಾಡುವ ನಮ್ಮಲ್ಲಿರುವ ಗುಣಗಳು. ನಮ್ಮೆಲ್ಲರಲ್ಲಿ ಗುಣಗಳಿವೆ, ಹಲವಾರು ಗುಣಗಳಿವೆ. ಈ ಎಲ್ಲ ಗುಣಗಳಲ್ಲಿ ನಮ್ಮ ಮನೆಯಲ್ಲಿ ಅಶಾಂತಿಯನ್ನು ಉಂಟು ಉಂಟು ಮಾಡುವ ಗುಣ, ನಮ್ಮ ಅಕ್ಕಪಕ್ಕದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ ಗುಣ, ಈ ಲೋಕದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ ಗುಣ ನನ್ನಲ್ಲಿರ್ಲಿ ನಿಮ್ಮಲ್ಲಿರ್ಲಿ, ಅದು ದುರ್ಗುಣ, ಅದು ದುರ್ವಾಸನ. ನನಗೆ ದುಃಖವನ್ನು ಕೊಡುವ ಪ್ರತಿಯೊಂದು ಗುಣವೂ ಕೂಡ ನನಗೆ ದುರ್ವಾಸನ. ಇದು ನಾನು ಎಷ್ಟು ದಿವಸ ನಾನು ಒಳಗೆ ಇಟ್ಕೊಳ್ತೀನೋ, ನಮ್ಮ ಮನೆಯಲ್ಲಿಟ್ಟ ಕಸ ಕಸದ ಹಾಗೆ ಇದರ ಸ್ವಭಾವ. ಆ ಕಸವನ್ನು ಎಷ್ಟು ನಾವು ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ತೀವೋ ಅಷ್ಟು ದುರ್ಗಂಧ ನಮ್ಮ ಮನೆಯಲ್ಲಿ ಬರ್ತಾನೆ ಇರುತ್ತೆ. ಆದ್ದರಿಂದ ಈ ದುರ್ಗಂಧವನ್ನು ನಾವು ದೂರ ಮಾಡಬೇಕು ಅಂತ ಹೇಳಿದ್ರೆ, ಗಂಧ ಹೋದ್ರೆ ಗಂಧ ತಾನಾಗಿ ಹೋಗಲ್ಲ, ಬರೀ ಸ್ಪ್ರೇ ಮಾಡಿದ್ರೆ ಆಗಲ್ಲ, ಬರೀ ನಾವು ಸುವಾಸನೆ ಸ್ಪ್ರೇ ತಗೊಂಡ್ ಬಂದು ಹಾಕಿದ್ರೆ ಆಗಲ್ಲ. ಕಸ ಹೋಗ್ಬೇಕು ಮನೆಯಿಂದ. ಆ ಕಸಗಳಲ್ಲಿ ಹೆಚ್ಚಾದ ಕಾಮ, ಹೆಚ್ಚಾದ ಕ್ರೋಧ, ಹೆಚ್ಚಾದ ಲೋಭ. ನಾವೆಲ್ಲರೂ ಸಾಮಾನ್ಯವಾಗಿ ಹೇಳ್ತಾರೆ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಅಂತ ಹೇಳ್ತಾರಲ್ಲ, ಇದು ಇಲ್ಲದೆ ನಾವು ಬಾಳಕ್ಕಾಗಲ್ಲ. ಅದರಿಂದ ಅದಕ್ಕೆ ಒಂದು ಲಿಮಿಟ್ ಇದೆ. ಕಾಮ ಧರ್ಮಾವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ. ಭಗವದ್ಗೀತೆ ಕೃಷ್ಣ ಹೇಳ್ತಾರೆ, ಹೇ ಅರ್ಜುನ, ಧರ್ಮಕ್ಕೆ ವಿರುದ್ಧವಾಗಿ ಇದಿಲ್ಲದ ಜೀವಿಗಳಲ್ಲಿ ನಾನು ಕಾಮ ಕಾಮನೇ ಆಗಿದ್ದೇನೆ, ಕಾಮವಾಗಿದ್ದೇನೆ. ಧರ್ಮಕ್ಕೆ ವಿರುದ್ಧವಾದ ಕಾಮ ಬೇಡ ನಮಗೆ. ಕೆಲವೊಮ್ಮೆ ಕ್ರೋಧ ಕೂಡ ಕೆಲ್ಸಕ್ಕೆ ಬರುತ್ತೆ, ಕೋಪವೂ ಕೂಡ ನಮಗೆ ಒಳ್ಳೇದನ್ನು ಮಾಡುತ್ತೆ. ಏನಕ್ಕೋಸ್ಕರ? ನಮ್ಮ ಮೇಲೆ ನಾವು ಕೋಪ ಮಾಡ್ಕೊಂಡಾಗ, ನನ್ನಲ್ಲಿ ತುಂಬಾ ದುರ್ಗುಣಗಳಿವೆ, ಇವನ್ನೆಲ್ಲ ಓಡಾಡಿಸ್ಬೇಕು, ನೀನು ಹೀನನಾದವನು, ನೀನು ಬಾಳಕ್ಕೆ ಅಧಿಕೃತನಲ್ಲ ಅಂತ ನನ್ನನ್ನೇ ನಾನು ಬೈಕೊ ಬೈಕೊಂಡಾಗ ನನ್ನ ಕ್ರೋಧ ತುಂಬಾ ಸಾರ್ಥಕವಾದ ಕ್ರೋಧ. ಕಾಮ ಧರ್ಮ, ಧರ್ಮದ ತಳಹದಿಯಲ್ಲಿರ್ಬೇಕು. ಕ್ರೋಧ ಯಾವಾಗಾರು ಒಮ್ಮೆ ಕ್ರೋಧ ಬರುತ್ತೆ, ಅದು ಧರ್ಮದ ತಳಹದಿಯಲ್ಲಿರ್ಬೇಕು.
ಮೋಹ ಮಕ್ಕಳಲ್ಲಿ ಪ್ರೀತಿ ಇರಬೇಕೇ ಹೊರತು ಮೋಹವಲ್ಲ. ಆದ್ರೆ ಪ್ರೀತಿ ಅನ್ನೋದನ್ನ ನಾವು ಕೆಲವೊಮ್ಮೆ ನಾವು ಪ್ರೀತಿಯನ್ನೇ ಮೋಹವಾಗಿ ಅನ್ಕೊಂಡ್ಬಿಡ್ತೇವೆ, ಮೋಹವನ್ನು ಪ್ರೀತಿ ಅನ್ಕೊಂಡ್ಬಿಡ್ತೇವೆ. ಯಾವುದು ದುಃಖವನ್ನು ಕೊಡುತ್ತೋ, ಯಾವ ಪ್ರೀತಿ ನಮಗೆ ದುಃಖವನ್ನು ಕೊಡುತ್ತೋ ಅದು ಮೋಹ. ಯಾವ ಪ್ರೇಮ ನಮಗೆ ಆನಂದವನ್ನು ಕೊಡುತ್ತೋ ಅದು ಪ್ರೀತಿ. ನಮಗೆ ದುಃಖ ಬರದೇ ಹೋದ್ರೆ ಅದು ಪ್ರೀತಿ, ಪ್ರೇಮ. ದುಃಖ ಬಂದ್ರೆ ಅದು ಮೋಹ. ಅತಿ ಆಸೆ ಲೋಭ. ಅತಿ ಆಸೆ ಎಂಬುದು ಲೋಭ. ನಾವೆಲ್ಲ ಒಂದೊಂದು ರಾಜ್ಯದಲ್ಲಿಯೂ ಕೂಡ, ಒಂದೊಂದು ಭಾರತದ ಒಂದೊಂದು ಮೂಲೆ ಮೂಲೆಯಲ್ಲಿಯೂ, ವಿಶ್ವದ ಮೂಲೆ ಮೂಲೆಯಲ್ಲೂ ನಾವು ನೋಡ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ ಒತ್ತುವರಿಕೆ. ಎಲ್ಲರಲ್ಲಿ ಲೋಭ ಕಾಣಿಸ್ತಾ ಇದೆ. ಇನ್ನು ಸ್ವಲ್ಪ ಹೆಚ್ಚಾಗ್ಬೇಕು ನನಗೆ, ಇನ್ನು ಸ್ವಲ್ಪ ಹೆಚ್ಚಾದ ಅರ್ಥ ಬೇಕು, ಇನ್ನು ಸ್ವಲ್ಪ ಹೆಚ್ಚಾದ ಕಾಮನೆ ತೀರ್ಸ್ಕೋಬೇಕು, ಇನ್ನು ಸ್ವಲ್ಪ ಹೆಚ್ಚಾದ ಎಲ್ಲವೂ ಬೇಕು ಬೇಕಂತ ನಾವು ಹೋದಾಗ ನಾವು ದುರಾಸೆಗೆ ಪಾಲಾಗ್ಬಿಟ್ಟಿರ್ತೇವೆ. ಸೊ ಕಾಮ, ಕ್ರೋಧ, ಲೋಭ, ಮೋಹ, ಮದ, ದೇವರ ಕೃಪೆಯಿಂದ ನಮ್ಮ ಬಳಿಯಲ್ಲಿ ಬಂದಿರುವ ಪದವಿ, ದೇವ ಕೃಪ ದೇವರ ಕೃಪೆಯಿಂದ ನಮ್ಮಲ್ಲಿ ಬರುವ ಸಂಪತ್ತು, ಇದನ್ನ ನಾವು ಬಹಳ ದೊಡ್ಡದಾಗಿ ತಿಳ್ಕೊಳ್ಳೋಕೆ ಶುರು ಮಾಡ್ತೇವೆ, ಅಹಂಕಾರದಲ್ಲಿ ಮೆರೆಯುತ್ತೇವೆ. ಕಿಯಾ ಅಭಿಮಾನ್ ತೋ ಫಿರ್ ಮಾನ್ ನಹಿ ಪಾಯೇಗಾ, ಕಿಯಾ ಅಭಿಮಾನ್ ತೋ ಫಿರ್ ಮಾನ್ ನಹಿ ಪಾಯೇಗಾ, ಹೋಗಾ ವಹಿ ಪ್ಯಾರೆ ಜೋ ಶ್ರೀ ಮಯ್ಯಾಜಿ ಕೋ ಭಾಯೇಗಾ. ಈಗ ನಾವು ಈ ಎಲ್ಲ ಗುಣಗಳನ್ನ ಒಂದೇ ಗುಣದಲ್ಲಿ ನಾವು ನೋಡಬೇಕು ಅಂತ ಅಭಿಪ್ರಾಯ ಪಟ್ಟರೆ, ಎಲ್ಲಾ ದುರ್ಗುಣಗಳನ್ನು ದೂರ ಮಾಡಿ ಸದ್ಗುಣಗಳೆಲ್ಲವೂ ಕೂಡ ಸೇರುವ ಯಾವುದಾದ್ರೂ ಒಂದು ಸ್ಥಾನ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸೇವಾ ಭಾವ ಅಂತ ಹೆಸರು. ಎಲ್ಲಾ ದುರ್ಗುಣಗಳಲ್ಲಿ ಹೊಟ್ಟು ಹೊರಟೋಗ್ಬಿಟ್ಟಿರುತ್ತೆ, ಬರೀ ಒಂದೇ ಒಂದು ಗುಣ ಇರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಲೋಕದ ಕ್ಷೇಮಕ್ಕಾಗಿ ನಾನು ಕಾಯಕವನ್ನು ಮಾಡಬೇಕು, ಲೋಕ ಚೆನ್ನಾಗಿರ್ಬೇಕು, ನಾನು ಹೇಗೆ ಚೆನ್ನಾಗಿರ್ಬೇಕಂತ ಭಾವಿಸ್ತೇನೋ ಹಾಗೆ ಇಡೀ ಲೋಕವು ಕೂಡ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಯಾರೂ ದುಃಖಿತರಾಗಬಾರದು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯಾವ ಭೇದವಿಲ್ಲದೆ ವಯಸ್ಸಾದವರಾಗ್ಲಿ, ಚಿಕ್ಕ ಮಕ್ಕಳಾಗ್ಲಿ, ಹೆಣ್ಮಕ್ಕಳಾಗ್ಲಿ, ಗಂಡಸರಾಗ್ಲಿ, ಬೇರೆ ಅಲಿಂಗವಾಗ್ಲಿ, ಯಾವುದೇ ಭೇದವಿಲ್ಲದೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಬಯಸುವ ಆ ಒಂದು ಉದ್ದೇಶ ಇದೆ ನೋಡಿ. ಅದಕ್ಕೆ ಅದನ್ನು ನಾವೇನಾದ್ರೂ ಈ ಲೋಕದಲ್ಲಿ ಸ್ಥಾಪನೆ ಮಾಡಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮೆಲ್ಲರಲ್ಲಿ ಬರ್ಬೇಕಾಗಿರೋ ಭಾವ ಬಂದು ಸೇವಾ ಭಾವ. ಸಾಧು ಎಂಬ ಶಬ್ದಕ್ಕೆ ಸಂಸ್ಕೃತದಲ್ಲಿ ಏನಪ್ಪಾ ಅರ್ಥ ಅಂತ ಹೇಳಿದ್ರೆ ಸಾಧನೋತಿ ಪರಕಾರ್ಯಂ.
ಸಾಧನೋತಿ ಪರಕಾರ್ಯಂ ಇತಿ ಸಾಧು. ನೀವು ಬೇಕಾದ್ರೆ ಸಂಸ್ಕೃತದ ಒಂದು ಶಬ್ದಕೋಶದಲ್ಲಿ ನೋಡಿ, ಸಾಧು ಎಂಬ ಶಬ್ದಕ್ಕೆ ನಾವು ಸಾಧುಗಳು ಸಾಧುಗಳು ಅಂದ್ರೆ ಸಾಮಾನ್ಯವಾಗಿ ಶರಣರು, ಕಾವಿ ವಸ್ತ್ರವನ್ನು ಧರಿಸರು ಅಂತ ಹೇಳ್ತೇವೆ. ಆದ್ರೆ ಸಾಧು ಎಂಬ ಶಬ್ದಕ್ಕೆ ಸಾಧನೋತಿ ಪರಕಾರ್ಯಂ, ನಮ್ಮ ಬಂಧುಗಳ, ನಮ್ಮ ಜೊತೆ ಸಹಜೀವಿಗಳಿಗೆ ಸಹಾಯವಾಗಿರುವುದೇ ಸಾಧು ಸ್ವಭಾವ. ನಮ್ಮ ಸಹಜೀವಿಗಳಿಗೆ ಸಹಯೋಗಿಗಳಾಗಿರ್ಬೇಕು. ಓರ್ವ ಮನುಷ್ಯ, ಒಬ್ ಒಬ್ರು ಸಂತರು ನದಿಯ ದಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಆಗ ಅಲ್ಲಿ ಒಂದು ಚೇಳು ಅವ್ರ ಕಣ್ಣಿಗೆ ಬೀಳುತ್ತೆ, ಚೇಳು ಕಣ್ಣಿಗೆ ಬೀಳುತ್ತೆ. ಆ ಚೇಳು ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಗಾಳಿಯ ಒತ್ತಡದಿಂದ ಅದು ನೀರಲ್ಲಿ ಬಿದ್ದು ಹೋಗುತ್ತೆ. ತತ್ಕ್ಷಣ ಆ ಮಹಾತ್ಮರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತನ್ನ ಕೈ ಹಾಕಿ ಆ ಚೇಳನ್ನು ಕಾಪಾಡಿ ದಡಕ್ ಹಾಕ್ಬಿಡ್ತಾರೆ. ಆ ಚೇಳು ಸತ್ತೋಗುತ್ತಲ್ಲ ಅಂತ ಕೈ ಹಾಕಿ ಚೇಳನ್ನು ತೆಗೆದು ದಡಕ್ ಹಾಕ್ಬಿಡ್ತಾರೆ. ಅದು ಹಾಕೋ ಸಮಯದಲ್ಲಿ ಅದು ಅವ್ರನ್ನ ಡಂಕ್ ಹೊಡೆದು ಬಿಡುತ್ತೆ. ಒಮ್ಮೆ ಆಯ್ತು ಇದು, ಪಕ್ಕದಲ್ಲಿ ಒಬ್ಬ ನಿಂತ ಮನುಷ್ಯ ನಿಂತಿದ್ದ, ಅವ್ನು ನೋಡ್ದ, ಅದು ಮತ್ತೆ ಡಂಕ್ ಹೊಡೆದ ಕೂಡಲೇ ಇವ್ರ ಕೈ ಹದರು ಬಿಡ್ತು, ಮತ್ತೆ ಚೇಳು ನೀರಿಗೆ ಬಿತ್ತು. ಏನೇನ್ ಮಾಡಿದ್ರು ಸಾಧು ಸಂತರು ಮತ್ತೊಮ್ಮೆ ಅದನ್ನ ಕಾಪಾಡ್ತಾರೆ. ಅದಿನ್ನೇನ್ ದಡಕ್ ತಲುಪಿಸ್ಬೇಕು ಅನ್ನೋದು ಮತ್ತೊಮ್ಮೆ ಕಚ್ಚುತ್ತೆ, ಅದು ಮತ್ತೆ ಒಳಗಡೆ ಬೀಳುತ್ತೆ. ಇದನ್ನು ಮೂರ್ನಾಲ್ಕು ಬಾರಿ ನೋಡಿದಾಗ ಆ ಮನುಷ್ಯ ಹೇಳ್ತಾರೆ, ಸ್ವಾಮಿಗಳೇ, ನೀವು ಪ್ರತಿ ಸಾರಿ ಅದನ್ನು ಕಾಪಾಡ್ತಾ ಇದ್ದೀರಿ, ಆ ಚೇಳು ನಿಮ್ಗೆ ದಂಡ್ ಡಂಕ್ ಹೊಡಿತಾನೆ ಇದೆ, ಕಚ್ತಾನೆ ಇದೆ, ಬಿಟ್ಬಿಡ್ರಿ ಅದು ಸಾಯ್ಲಿ, ಬಿಟ್ಬಿಡ್ರಿ ಸಾಯ್ಲಿ, ಅದು ಯಾಕೆ ನೀವು ಮಾಡಕ್ ಹೋಗ್ತೀರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಹೇ ಮನುಷ್ಯನೇ, ಹೇ ಮಿತ್ರ, ಉಪಕಾರಿಷು ಯಃ ಸಾಧು ತಸ್ಯ ಸಾಧುತ್ವೇ ಕೋ ಗುಣಃ. ಉಪ ಉಪಕಾರ ಮಾಡಿದವ್ರು ನಾವು ಉಪಕಾರ ಮಾಡಿದ್ರೆ ಏನಪ್ಪ ದೊಡ್ಡ ಸಾಧನೆ ಮಾಡ್ಬಿಟ್ಟಿ ನಾವು. ನಮಗೆ ಅಪಕಾರವನ್ನು ಮಾಡಿದವ್ರಿಗೂ ನಾವು ಉಪಕಾರವನ್ನು ಮಾಡಿದ್ರೆ ನಾವು ಸಾಧುಗಳಪ್ಪ. वो बुराई करे ಹಮ್ ಭಲಾಯಿ ಕರೆ, वो बुराई करे ಹಮ್ ಭಲಾಯಿ ಕರೆ, ಬದಲೇ ಕಾ ನೋ ಹೋ ಕಾಮನ. ಸೇಡು ತೀರಿಸ್ಕೊಳ್ಳೋ ಸ್ವಭಾವ ನಮ್ಮಲ್ಲಿ ಇರಬಾರದು. ಅಕಸ್ಮಾತ್ ಆಗಿ ತಿಳಿದೆ ತಿಳಿದು ಯಾರೋ ನಮಗೇನಾದ್ರು ಸ್ವಲ್ಪ ಅಪಕಾರವನ್ನು ಮಾಡ್ಬಿಟ್ರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನಾವು ಜೀವನವನ್ನು ಕಳೆಯಬಾರದು. ನಾವು ಸೇಡು ತೀರಿಸ್ಕೊಳ್ಳೋ ಅಭ್ಯಾಸನ ಕೂಡ ಇಟ್ಕೋಬಾರ್ದು. ಆದರೆ ಇದೆಲ್ಲದರ ಜೊತೆಯಲ್ಲಿ ಸ್ವಾಮಿಗಳು ಹೇಳ್ಕೊಟ್ರ, ಗುರುಗಳು ಹೇಳ್ಕೊಟ್ರ ಒಂದು ವಿಷಯನ ಹೇಳ್ಬಿಡ್ತೇನೆ. ಒಳ್ಳೆಯವರಾಗೋದು ಅಂತ ಹೇಳಿದ್ರೆ ದುರ್ಬಲತೆ ಅಲ್ಲ ಅದು. ಚೆನ್ನಾಗಿ ಅರ್ಥ ಮಾಡ್ಕೊಡಿ. ನಾನು ಸ ಬಹಳ ಸಾಧು ಸ್ವಭಾವದವನು, ನಾನು ನಾನು ಎಲ್ರಿಗೂ ಸೇವೆಯನ್ನು ಮಾಡ್ತೇನೆ ಅಂತ ಹೇಳಿದ ಮಾತ್ರಕ್ಕೆ ನೀವು ದುರ್ಬಲರಾಗಬಾರ್ದು. ಸೇವಾ ಭಾವ ಭಾವದ ಜೊತೆಯಲ್ಲಿ ನೀವು ಸ್ವಾಭಿಮಾನಿಗಳಾಗಿಯೂ ಇರಬೇಕು. ಸ್ವಾಭಿಮಾನಿ ಅಂತ ಹೇಳಿದ್ರೆ ಬೇರೆ ರೀತಿಯಾದ ಸ್ವಾಭಿಮಾನ. ಸ್ವಾಮಿ ವಿವೇಕಾನಂದರ ಬಳಿಯಲ್ಲಿ ಒಬ್ರು ಬಂದು ಕೇಳಿದ್ರು, ಸ್ವಾಮಿ ವಿವೇಕಾನಂದರು ಅವ್ರ ಬಗ್ಗೆ ಪರಿಚಯ ಇಲ್ಲ, ತಮ್ಮ ಪರಿಚಯವನ್ನು ದಯವಿಟ್ಟು ಹೇಳಿ ಅಂತ ಕೇಳಿದ್ರು ಸ್ವಾಮಿ ವಿವೇಕಾನಂದ. ಅವ್ರು ಹೇಳ್ತಾರೆ, ಸಂಸ್ಕೃತದಲ್ಲಿ ಸ್ವತಃ ಸ್ವಾಮಿ ವಿವೇಕಾನಂದರು ಬರೆದಿರೋ ಶ್ಲೋಕವನ್ನ ನಾನು ಉಜ್ಜ ಉಚ್ಚಾರಣೆ ಮಾಡ್ತಾ ಇದ್ದೇನೆ. ಕುರ್ಮಸ್ತಾರಕ ಚರ್ವಣಂ ತ್ರಿಭುವನ ಮುತ್ಪಾಟಯಾಮೋ ಬಲಾತ್ ಕಿಂಭೋ ನ ವಿಜಾನಾಸಿ ಅಸ್ಮಾನ್ ರಾಮಕೃಷ್ಣ ದಾಸ ವಯಂ. ಯಾರು ಕೇಳಿದವ್ರಿಗೆ ಹೇಳ್ತಾರೆ ವಿವೇಕಾನಂದರು, ನಕ್ಷತ್ರಗಳನ್ನು, ಅಂತರಿಕ್ಷದಲ್ಲಿರುವ ನಕ್ಷತ್ರಗಳನ್ನು ನಾವು ಅಗದು ಬಿಡುತ್ತೇವೆ. We will chew the stars. ಮೂರು ಲೋಕಗಳನ್ನು ಉರುಳಿಸಿ ಬಿಡುತ್ತೇವೆ. ಏನಪ್ಪಾ ನಿಮಗೆ ನಮ್ಮ ಪರಿಚಯ ಇಲ್ವಾ? ನಾವು ರಾಮಕೃಷ್ಣ ದಾಸರು. ತಮ್ಮ ಪರಿಚಯವನ್ನು ಕೊಡ್ತಾರೆ. ನಾನು ದುರ್ಬಲನಲ್ಲ. ಸಾಧುವನ್ನು ನೋಡಿ ನೀವು ದುರ್ಬಲರನ್ನು ತಿಳ್ಕೊಳ್ಬೇಡಿ, ಸಾಧು ಸಂತರನ್ನು ನೋಡಿ ದುರ್ಬಲನ್ನು ತಿಳ್ಕೊಬೇಡಿ. ಅವರಲ್ಲಿರುವ ಶಕ್ತಿ ಬ್ರಹ್ಮಾಂಡವನ್ನೇ ಅಲ್ಲಾಡಿಸುವ ಅಲುಗಾಡಿಸುವ ಶಕ್ತಿ ಅವರಲ್ಲಿದೆ. ಈ ಇಡೀ ಬ್ರಹ್ಮಾಂಡವನ್ನೇ ಅಲುಗಾಡಿಸುವ ಶಕ್ತಿ ಸಾಧುಗಳಲ್ಲಿ ಇರುತ್ತೆ, ಅದು ಗೊತ್ತಾಗಲ್ಲ ನಿಮಗೆ. ಸಂತರು ಅಂದ ಮೇಲೆ ಅವ್ರು ನಾನು ಹೆಂಗ್ ಬೇಕಾದ್ರೂ ಅವ್ರ ಜೊತೆ ನಾನು ವರ್ತಿಸ್ಬೋದು ಅಂತ ತಿಳ್ಕೊಳ್ಬೇಡಿ. ಕೆಲವೊಮ್ಮೆ ಅನಿಸ್ತದೆ, ಕೆಲವರು ಕೆಲವರು ಯಾರೋ ಒಬ್ರು ಕೆಲವರು ಭಕ್ತರ ಮನಸ್ಸಲ್ಲಿ ಬಂದ್ಬಿಡುತ್ತೆ, ನಾವು ಬಹಳಷ್ಟು ಸೇವೆ ಮಾಡಿದ್ದೇವೆ ಗುರುಗಳಿಗೆ ಅಂತ. ಯಾವ ಭಕ್ತರಲ್ಲಿಯೂ ಕೂಡ ಗುರುಗಳಿಗೆ ಸೇವೆ ಮಾಡೋ ಸಾಮರ್ಥ್ಯವೇ ಇಲ್ಲ. ಯಾವ ಭಕ್ತರಲ್ಲಿಯೂ ಕೂಡ, ಇವತ್ತು ಹೇಳ್ತೇನೆ, ಘಂಟಾಘೋಷವಾಗಿ ಹೇಳ್ತೇನೆ, ಯಾವ ಭಕ್ತರಲ್ಲಿಯೂ ಕೂಡ ಗುರುಗಳಿಗೆ ಸೇವೆ ಮಾಡೋ ಸಾಮರ್ಥ್ಯ ಇಲ್ಲ. ಗುರುಗಳ ಅನುಗ್ರಹವನ್ನು ಪಡೋದಕ್ಕೆ ಪಡೆಯೋದಕ್ಕೋಸ್ಕರ ನಾವು ನಮ್ಮ ಸಣ್ಣ ಒಂದು ಏನೋ ಒಂದು ಕಾಣಿಕೆಯನ್ನು ಸಲ್ಲಿಸಿ ನಾವು ಧನ್ಯರಾಗ್ತೇವೆ ಹೊರತು ಗುರುಗಳಿಗೆ ನಾವು ಸೇವೆ ಮಾಡೋ ಸಾಮ ಅಷ್ಟು ಸಮರ್ಥರಲ್ಲ. ಹಾಗೇನಾದ್ರೂ ಯಾರ ಭಕ್ತರಲ್ಲಿ ಮನಸ್ಸಲ್ಲಿ ಆ ಥರ ಬಂದಿದ್ರು ಕೂಡ ಅದನ್ನು ತೆಗೆದು ಬಿಡಿ. ಕಿಯಾ ಅಭಿಮಾನ ತೋ ಫಿರ್ ಮಾನ್ ನಹಿ ಪಾಯೇಗಾ. ಓರ್ವ ಒಂದೇ ಒಂದು ಘಟ ಒಂದು ಸಂದರ್ಭವನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ರಾಮಕೃಷ್ಣ ಪರಮಹಂಸರು ಒಮ್ಮೆ ಸತ್ಸಂಗವನ್ನು ನಡೆಸ್ತಾ ಇದ್ರು. ಆಗ ಓರ್ವ ಭಕ್ತ, ಸ್ವಲ್ಪ ಶ್ರೀಮಂತನಾದವನು, ತಮ್ಮ ಬಳಿಯಲ್ಲಿರುವ ಸೇವೆಯನ್ನು ಅವರು ಎಲ್ರಿಗೂ ತಿಳಿಸ್ಪಡ್ ತಿಳಿಯಪಡಿಸ್ಬೇಕಂತ ಅಭಿಪ್ರಾಯಪಟ್ಟು ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನ ಒಂದು ಗಂಟಿನಲ್ಲಿ ತಗೊಂಡ್ಬಂದು ರಾಮಕೃಷ್ಣನಿಗೆ ಸಮರ್ಪಣೆ ಮಾಡಬೇಕಂತ ಸತ್ಸಂಗದ ಸಮಯದಲ್ಲಿ ಹುಡುಕೊಂಡು ಬರ್ತಾರೆ ಅವರು. ಅವಾಗ ಎಲ್ರು ಕೂತಿರ್ತಾರಲ್ಲ, ಅವ್ರ ಮುಂದೆ ಇವ್ರು ಕೊಟ್ರೆ ಎಲ್ರು ಹೊಗಳ್ತಾರೆ ನನ್ನನ್ನ ಅನ್ನೋ ಭಾವನೆಯಲ್ಲಿ ಬರ್ತಾರೆ. ಬಂದ ಕೂಡ್ಲೆ ಅಕಸ್ಮಾತ್ ಆಗಿ ಎಡವಿದ ಹಾಗೆ ಒಂದು ಅಭಿನಯವನ್ನ ಮಾಡಿ ಅವ್ರು ರಾಮಕೃಷ್ಣ ಪರಮಹಂಸ ಮುಂದೆ ಬಂದಿದ ತಕ್ಷಣ ಆ ಚೀಲ ಹಾಗೆ ತೆಗೆದು ಹೋಗಿ ಆ ನಾಣ್ಯಗಳೆಲ್ಲ ಕೆಲವು ಕೆಳಗಡೆ ಬೀಳೋ ಹಾಗೆ ಮಾಡ್ಬಿಡ್ತಾನೆ ಅವನು. ಹತ್ರ ಬಂದ ಕೂಡಲೇ ಎಡಬಿಟ್ಟು ಎಲ್ಲ ಚಿನ್ನದ ಆ ಎಲ್ಲ ಕಾಸುಗಳು ಕೆಳಗಡೆ ಬೀಳ್ತವೆ, ಎಲ್ಲ ರಾಮಕೃಷ್ಣ ಪಾದದಲ್ಲಿ ಪೂರ್ತಿ ಹರಡಿರುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ.
ಆಗ ರಾಮಕೃಷ್ಣ ಕೇಳ್ತಾ, ಏನಪ್ಪಾ ಇದು? ಗುರುಗಳೇ, ತಮಗೋಸ್ಕರ ತಂದಿದ್ದೇನೆ, ಒಂದು ಸಾವಿರ ಬಂಗಾರದ ನಾಣ್ಯಗಳನ್ನು ತಂದಿದ್ದೇನೆ, ತಮಗೋಸ್ಕರ ತಂದಿದ್ದೇನೆ ಅಂತ. ಆಗ ರಾಮಕೃಷ್ಣ ಕೇಳ್ತಾನೆ, ನಿಜವಾಗಿ ತಂದ ನನಗೆ? ಹೌದು ಗುರುಗಳೇ, ನಿಮಗೋಸ್ಕರನೇ ತಂದಿದ್ದೇನೆ ಇದು. ಸರಿ ಸರಿ, ಒಂದು ಕೆಲಸ ಮಾಡು, ಇವೆಲ್ಲ ಸ್ವಲ್ಪ ಸೇರಿಸಿ ಮತ್ತೆ ಆ ಚೀಲದಲ್ಲಿ ಹಾಕ್ಬಿಡು, ಎಲ್ಲವನ್ನು ಸೇರಿಸ್ಬಿಟ್ಟು ಆ ಚೀಲದಲ್ಲಿ ಮತ್ತೆ ಹಾಕ್ಬಿಡು. ಆ ಅವ್ರಿಗೆ ಸಂತೋಷ ಆಯ್ತು ಅವರಿಗೆ, ಓ ಗುರುಗಳು ಸ್ವೀಕಾರ ಮಾಡ್ಬಿಟ್ಟಿದ್ದಾರೆ ಇದನ್ನ ಅಂತ ತುಂಬಾ ಸಂತೋಷ ಪಟ್ಟ. ಅದಾದ ನಂತರ ಎಲ್ಲ ಹಾಕಿದ ನಂತರ ಒಬ್ಬ ಸೇವಕನನ್ನು ಕರೆದ್ರು, ನೋಡಪ್ಪ ಈತ ಬಹಳ ಪ್ರೀತಿಯಿಂದ ತಂದಿದ್ದಾರೆ, ಇವ್ರ ಜೊತೆಯಲ್ಲಿ ಹೋಗು, ಅಲ್ಲಿ ಗಂಗಾ ನದಿನಲ್ಲಿ ಇದನ್ನ ಹಾಕ್ಬಿಟ್ಟು ಬಂದ್ಬಿಡು, ಇದನ್ನ ಗಂಗೆಯಲ್ಲಿ ಇದನ್ನ ಹಾಕ್ಬಿಟ್ಟು ಬಂದ್ಬಿಡು, ಇವ್ರ ಜೊತೆಯಲ್ಲಿ ಹೋಗು ಸ್ವಲ್ಪ, ಪಾಪ ತುಂಬಾ ಪ್ರೀತಿಯಿಂದ ತಂದಿದ್ದಾರೆ. ಇವ್ರಿಗೆ ಬೆವರು ಸುರಿಯಕ್ಕೆ ಶುರು ಆಯ್ತು, ಬೆವರು ಕಿತ್ಕೊಂಡ್ ಬರ್ತಾ ಇದೆ. ಗುರುಗಳೇ, ಅದು ಬಂಗಾರದ ನಾಣ್ಯಗಳು ಸಾವಿರ, ಅದು ನೀ ಯಾರು ಕೊಟ್ಟಪ್ಪ ನೀನು ಅದನ್ನ? ತಮಗೆ ಸಮರ್ಪಣೆ. ಇವ್ ನಂದ ನಿಂದ, ಅದು ನನಗ್ ಕೊಟ್ಟಿದ್ದು ಇವಾಗ ನಂದಾಯ್ತಾ ಅಥವಾ ನಿಂದೇ ಆಗಿದೆಯಾ? ಇಲ್ಲ ಗುರುಗಳು, ತಮಗೆ ಕೊಟ್ಟಿತ್ತು. ನೀನೇನ್ ಚಿಂತೆ ನಿನಗೆ, ತಗೊಂಡೋಗು, ತಗೊಂಡೋಗಿ ಗಂಗೆಯಲ್ಲಿ ಹಾಕ್ಬಿಡು ಅಂತ ಹೇಳಿದ್ರು. ಅಥವಾ ಹೋದ ಹೋದ ಹೆಂಗೋ ತಿರುಗಿ ನೋಡ್ತಾನೆ, ಅಕಸ್ಮಾತ್ ಗುರುಗಳು ವಾಪ ಮತ್ತೆ ವಾಪಸ್ ಕರ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಕರೀಲೇ ಇಲ್ಲ. ಪಕ್ಕದಲ್ಲೇ ದಕ್ಷಿಣೇಶ್ವರ ಕೋಲ್ಕತ್ತಾ, ಅಲ್ಲಿ ಹೋದ್ರೆ ಇನ್ನು ಸ್ವಲ್ಪ ದೂರ ಹೋದ್ರೆ ಗಂಗಾ ನದಿ ಇದೆ, ಅಲ್ಲಿ ಕರ್ಕೊಂಡು ಹೋದ, ಈತ ಸೇವಕ ಕರ್ಕೊಂಡು ಹೋದ. ಎಷ್ಟೋ ಬಾರಿ ತಿರುಗಿ ನೋಡ್ದ, ಕರೀಲೇ ಇಲ್ಲ ಗುರುಗಳು. ಮತ್ ಹೋಗ್ಬಿಟ್ಟು ಚೀಲ ತೆಗಿತಾನೆ, ಅವನಿಗೆ ಸ್ವಲ್ಪ ಸಂದೇಹ, ಇದು ನಿಜವಾಗಿಯೂ ಚಿನ್ನಾನ ಬಂಗಾರನ ಅಲ್ಲ ಅಂತ ಅವನಿಗೆ ಸಂಶಯ ಬಂದ್ಬಿಡ್ತು. ಸೇವಕರನ್ನು ನೋಡ್ದ, ಬಂದ್ ಜೊತೆಲಿ ಬಂದ್ ಸೇವಕ, ಏನಪ್ಪಾ ಇದು ಗುರುಗಳು ಏನೋ ಹೇಳಿದ ನಿಜಾನ ಅದು? ಹೌದಪ್ಪ, ಮಾಡ್ಲೇಬೇಕು ನೀವು. ಸರಿ, ಒಟ್ಟಾರೆ ಎಲ್ಲ ತೆಗೆದು ಹಾಕ್ಬಿಡ್ಬೋದಲ್ಲ, ಮನ್ಸು ಬಂದಿಲ್ಲ. ಒಂದ್ ತೆಗೆದ ನೋಡ್ತಾನೆ, ಒಂದು ಎರಡು ಹಾಕಕ್ ಮುಂಚೆ ಪ್ರತಿ ಸಾರಿನೂ ತುಂಬಾ ಮನಸ್ಸಿಗೆ ನೋವು, ನಿಧಾನವಾಗಿ ಮಾಡ್ತಾ ಇದೆ. ಒಂದು ತಾಸ ಆಯಿತು, ವಾಪಸ್ ಬಂದಿಲ್ವಲ್ಲ. ಗುರುಗಳು ಒಬ್ಬರನ್ನ ಮತ್ತೆ ಹೇಳ್ಕೊಳ್ಳೋದು, ನೋಡ್ಕೊಂಬಾಪ ಏನಾಗಿದೆ. ಬಂದು ನೋಡ್ಬಿಟ್ಟು ಹಿಂದಿರುಗಿ ಬಂದ, ಗುರುಗಳೇ ಇನ್ನು ನೂರವರೆಗೂ ಬಂದಾನಷ್ಟೇ, ನೂರವರೆಗೆ ಬಂದ, ನಿಮ್ದು ಪೂರ್ತಿ ಮಾಡಿಲ್ಲ. ಆಗ ಗುರುಗಳು ಅದನ್ನೆಲ್ಲ ಹಾಕಿಸ್ಬಿಟ್ಟು ಕರೆದು ಹೇಳುದು, ನೋಡಪ್ಪ ನೀನ್ ನನಗೆ ಕೊಟ್ಟೆ, ನಾನು ಅದನ್ನು ಬಳಸ್ಬಿಟ್ಟೆ. ಅದಕ್ಕೋಸ್ಕರ ಗುರುಗಳಿಗೆ ನಾವೇನಾದ್ರು ಕೊಟ್ಟಿದ್ದೇವೆ ಅನ್ನೋ ಭಾವನೆಯನ್ನ ನಾವು ಇಂದಿನಿಂದಲೂ ಪೂರ್ಣವಾಗಿ ತ್ಯಾಗ ಮಾಡ್ಬಿಡೋಣ. ನಮ್ಮಿಂದ ಸಾಧ್ಯವಲ್ಲ. ಯಾವುದೇ ಸನ್ಯಾಸಿ ಶಿಷ್ಯ ಆಗ್ಬೋದು, ಸನ್ಯಾಸಿ ಶಿಷ್ಯರುಗಳು ಕೂಡ ಈ ಭಾವನೆ ತುಂಬಾ ಬರ್ತಾ ಇದೆ, ನಾನು ಇದೆಲ್ಲ ಸೇವೆ ಮಾಡಿದೆ ಸೇವೆ ಮಾಡಿದೆ ಸೇವೆ ಮಾಡಿದೆ ಅಂತ. ಅಸಾಧ್ಯ. ಯಾವುದೇ ಗುರುಗಳಾಗ್ಲಿ ಅವ್ರಿಗೆ ಸೇವೆ ಮಾಡೋ ಸಾಮರ್ಥ್ಯ ಶಿಷ್ಯರಿಗಿಲ್ಲ. ಯಾವುದೇ ಶಿಷ್ಯರಾಗ್ಲಿ, ಅವರು ಗೃಹಸ್ಥ ಶಿಷ್ಯರಾಗ್ಲಿ ಅಥವಾ ಸಂತ ಶಿಷ್ಯರಾಗ್ಲಿ, ಸೇವೆ ಮಾಡೋ ಸಾಮರ್ಥ್ಯ ನಮ್ಮಲ್ಲಿ. ಅವ್ರು ನಮ್ಮನ್ನು ಒಪ್ಕೊಂಡಿದಾರಲ್ಲ, ನಮ್ಮನ್ನ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶವನ್ನು ಪಡೆದಿರೋ ನೀವೆಲ್ಲರೂ ಕೂಡ ಧನ್ಯರು ಅಂತ ಹೇಳಿ ಎರಡು ಮಾತನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.